ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಡುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರಿರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪ್ ಬೋರ್ಡ್ ಹಾಕಿರ್ತೀವಿ, Kanchi Co Shubalakshmi Silks. ಇನ್ನು ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೂ ಎಲ್ಲ ವಿಧಾನ ಸಾರಿ ಸಿಗುತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದ್ರೂ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 3,000 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಅಂತ ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ ನಾನು ನಿಮಗೆ. Excellent saris, colours, combinations, designs ಎಲ್ಲ ಸಖತ್ತ ಬರುತ್ತೆ.
ಹಾಂ, super ಸರ್. ಈ ಸೀರೆ ತುಂಬ ಚೆನ್ನಾಗಿದೆ,
ಬ್ಯೂಟಿಫುಲ್ ಆಗಿ ಪ್ರತಿಯೊಂದು ಸಾರಿನೂ ಚೆನ್ನಾಗಿದೆ ಈ ಸಲ ನೋಡಿ.
ಸಿಲ್ವರ್ ಝರಿ, ಗೋಲ್ಡನ್ ಝರಿ ಎಲ್ಲ ಸರ್.
ಎಲ್ಲ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ. ಆ ಕಲರ್ ಕಾಂಟ್ರಾಸ್ಗಳೆಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದು ನೋಡಿ.
ಹ್ಞೂ
ಫುಲ್ ಲೇಟೆಸ್ಟ್ ಆಗಿದೆ, ಫ್ಯಾನ್ಸಿ ಆಗಿದೆ, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಸಾರೀಸ್ ನೋಡಿ.
ಹ್ಞೂ ಹ್ಞೂ
ಇದೆಲ್ಲ ಬಂದು ನಿಮಗೆ 3,000 ರುಪೀಸ್ ಆಗಿರುತ್ತೆ ನೋಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ, 3000 ರುಪೀಸ್ ಬೆಲೆ ಉಳ್ಳ ಈ ಸೀರೆಗಳೇನಾದರೂ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನಾನು ನಿಮಗೊಂದು ಮ್ಯಾಟ್ ಫಿನಿಶಿಂಗ್ ಸಾರಿ ಕೊಡ್ತಾ ಇದ್ದೀನಿ. Complete matte finishing, Contrast ಸಖತ್ತ ಬರೋ ಸಾರಿ ನೋಡಿ.
Matte finishing. ಓಕೆ.
ಈ ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್, ಕಲರ್ ಕಾಂಟ್ರಾಸ್ಟ್ ಹೇಗಿದೆ ಅಂತ. ಟೋಟಲ್ ನ್ಯೂ ವೆರೈಟಿ ಇದು. ಇದ್ರ ಬೆಲೆ ಬಂದು 3,300 ರೂಪಾಯಿ ಮೇಡಮ್.
ಹ್ಞೂ ಹ್ಞೂ
ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಸೂಪರ್ ಆಗಿದೆ.
ಹ್ಞೂ
ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಸಾರೀಸ್ ನೋಡಿ.
<laughs> S, 3300 ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
3,300 rupees, beautiful saris ನೋಡಿ.
It's brand new beautiful best collections ಅಂತಲೇ ಹೇಳ್ಬೋದು.
S
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿ ಮಾಡಿದರೆ ನನಗೆ ಪರ್ಸನಲ್ ಆಗಿ ಈ ಥರ ಕಲರ್ಸ್ ಎಲ್ಲ ಸಖತ್ ಇಷ್ಟ. ನಿಮಗೇನಾದರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಸ್,
ನೋಡಿ ಮೇಡಮ್, ಇದು ಬಂದು ಸಖತ್ variety, printed crepe, premier quality printed crepe ಇದು.
ಹಾಂ,
ಕಡಿಮೆ ರೇಟ್ಗೂ ಸಾರಿ ಬಂದಿದೆ ಇದು. ಇದ್ರ ಬೆಲೆ ಬಂದು 3,500 ರೂಪಾಯಿ ಮೇಡಮ್. ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾರೆ ನೋಡಿ. ಇದೆಲ್ಲ ಪ್ರಿಂಟ್ ಐಟಮ್ ಮೇಡಮ್. ಇದು ಹೆಂಗಿದೆ ನೋಡಿ ಪ್ರಿಂಟ್ಗಳು, ಒಂದೊಂದು ಪ್ರಿಂಟ್ಗಳು ಕೂಡ ಸೂಪರ್ ಆಗಿದೆ ವೆರೈಟಿ ನೋಡಿ. ಇದೆಲ್ಲ ಬಂದು 3,500 ರೂಪಾಯಿ ಮೇಡಮ್. ಬ್ಯೂಟಿಫುಲ್ ಕ್ಲಾತ್ ಕಡಿಮೆಲೂ ಸಿಕ್ಕುತ್ತೆ, ಬಟ್ ಕ್ಲಾತ್ ಅಬ್ಸರ್ವ್ ಮಾಡಿ. ನಾನು ಅದಕ್ಕೆ ಹೇಳೋದು, ಯಾವುದೇ ಒಂದು ಆದ್ರೂ ಕೂಡ ಕ್ವಾಲಿಟಿ ಅಬ್ಸರ್ವ್ ಮಾಡಿ ಸಾರಿ ಪೈ ಮಾಡಿ ಅಂತ ಹೇಳ್ತೀನಿ.
ಎಸ್, ಈ ಕಲೆಕ್ಷನ್ಸ್ ಬಂದ್ಬಿಟ್ಟು one of the awesome collection sir.
ಹೌದು,
ನಿಮ್ಮ ಇಡೀ ಇದರಲ್ಲೇ ನನಗೆ ಪರ್ಸ್ನಲಿ ಈ ಕಲೆಕ್ಷನ್ಸ್ ಇಷ್ಟ.
ಬ್ಯೂಟಿಫುಲ್ ಕ್ವಾಲಿಟಿ ನೋಡಿ.
ಪ್ರೈಸ್ ಕೂಡ ಅಷ್ಟೇ ಸೂಪರ್ ಆಗಿರುತ್ತೆ.
ಇಲ್ಲಿ ನೋಡಿ ಮೇಡಮ್, ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಎಲ್ಲ.
ಸೊ ಯಾರಿಗಾದ್ರೂ ಈ ವೆರೈಟೀಸ್ ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ಇರ್ತೀನಿ, ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿದೆ.
ಒಂದು ಮೀನಾ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ಬೆಲೆ ಈ ಸಲ ತುಂಬ ರೀಸನಬಲ್ ಕೂಡ, 3,800 ರೂಪಾಯಿ ಮೇಡಮ್ ಇದು. 3,800 rupees. Colour combinations, designs ಎಲ್ಲ ಟೋಟಲಿ ಸಖತ್ತಾಗಿದೆ ಸಾರಿ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ. 3,800 ರೂಪಾಯಿ, ಸೂಪರ್ ಐಟಮ್.
ಆಸಮ್ ಸ್ಯಾರೀಸ್ ಇದರ ಬಂದು ನಿಮಗೆ 3800 ರುಪೀಸ್ ಆಗುತ್ತೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸ್ಯಾರೀಸ್ ನಾನು ನಿಮ್ಗೆ ಈ ಸಲ ಸ್ಪೆಷಲ್ ಆಫರಲ್ಲಿ ಕೊಡ್ತಾ ಇದ್ದೀನಿ. 10 ಪೀಸ್ ಮೇಲೆ ತೊಗೊಂಡ್ರೆ ಇದ್ರೂ ಕೂಡ 10% ಡಿಸ್ಕೌಂಟ್ ಕೊಡ್ತೀನಿ.
ಓಕೆ,
ಸೂಪರ್ ಐಟಮ್, ಬನ್ನಿ ಖರೀದಿ ಮಾಡಿ. 3800 rupees beautiful saris.
Super ಆಗಿದೆ ಸರ್.
ನೋಡಿ ಈ ಡಿಸೈನ್ ನೋಡಿ ಮೇಡಮ್, ಇದು ಒಂದು 10,000 ರೂಪಾಯಿ ಸೀರೆ ಉಟ್ಟಾಗ ಏನು ಲುಕ್ ಬರುತ್ತೆ ಅದೇ ಥರ ಬರುತ್ತೆ ಇದು.
ಸೊ ಫ್ರೆಂಡ್ಸ್, ಯಾರಿಗಾದರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಜಸ್ಟ್ 3800 ರುಪೀಸ್ ನೋಡಿ,
ಓಕೆ, ಪರ್ಫೆಕ್ಟ್. ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು. ಎಸ್ ಸರ್, ಬ್ಲ್ಯಾಕ್ ನನಗೂ ಫೇವ್ರೇಟ್.
ಸಖತ್ತಾಗೈತೆ, ಸೂಪರಾಗಿ ಬಂದೈತೆ ಐಟಮು. ನೋಡಿ ಹೆಂಗಿದೆ ಅಂದರೆ ಮೇಡಮ್, ಅಂದರೆ ಸಾರಿ ಸೂಪರ್ ಆಗಿದೆ ಮೇಡಮ್.
ಝರಿ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ಆ್ಯಂಟಿಕ್ ಝರಿ.
ಹಾಂ, ಪ್ಯೂರ್ಗೆ ಮೇಡಮ್ ಅಂದರೆ ಟಕ್ಕರ್ ಕೊಡೋಂಥ ಐಟಮ್ ಇದು. ಇದು ಪ್ಯೂರ್ ಅಂತಲೇ ಮಾರಿದ್ರು ಕಸ್ಟಮರ್ ಗೊತ್ತಲ್ಲ, ಬಟ್ ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ, ಇದು ಪ್ಯೂರ್ ಅಲ್ಲ.
ಓಕೆ, ಯಾಮಾರ್ಸು ಆ ರೆಪ್ಯುಟೇಷನ್ ತುಂಬ ಇಂಪಾರ್ಟೆಂಟು.
ನೋಡಿ, ಇದು 4,000ರಿಂದ 4,500 ರೂಪಾಯಿ ಪ್ರೈಸು. ಕ್ವಾಲಿಟಿ ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ ಕಲರ್ಸ್ಗಳು ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರೆ 4ರಿಂದ 4.5 ಪ್ರೈಸಲ್ಲಿ ಸೂಪರ್ ಆಗಿರುವಂತಹ ಸೆಮಿ ಕಂಚಿ ರೇಷ್ಮೆ ಸೀರೆಗಳು. It's like ನಮಗೆ ಒಂದು 75% ಪ್ಯೂರ್ ಥರನೇ ಇದು ಬರುತ್ತೆ, ಕ್ವಾಲಿಟಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಹೌದು ನೋಡಿ,
ಲೈಕ್ ಹೊಸದಾಗಿ ನೋಡೋರಿಗೆ ಗೊತ್ತೇ ಆಗೋದಿಲ್ಲ ಅನ್ಲೆಸ್ ಸರ್ ಹೇಳೋ ತನಕ.
ಹೌದು, ಈ ವೆರೈಟಿ ಮಾತ್ರ ಮೇಡಮ್ ಅಂದರೆ ಸಖತ್ತಾಗಿದೆ. ಉಟ್ಟೋರು ಖುಷಿ ಆಗ್ಬಿಡ್ತಾರೆ ಹಂಗೆ, ಅಷ್ಟು ಚೆನ್ನಾಗಿದೆ ಸರ್ ಇದು. ನೋಡಿ ವೆರೈಟಿ ಆಫ್ ಕಲೆಕ್ಷನ್ಸ್ ನೋಡಿ. ಇದೆಲ್ಲ ಬಂದು ನಿಮಗೆ 4,000ರಿಂದ 4,500 ರೂಪಾಯಲ್ಲಿ ಬರುತ್ತೆ. ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ, ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸಿದ್ ಮೇಡಮ್.
ಸೂಪರ್.
ಎಲ್ಲರೂ ಸೆಲ್ಫಲ್ಲಿ ಬ್ರೊಕೆಟ್ ಕೊಡಿ ಕಡಿಮೆ ರೇಟಲ್ಲಿ ಅಂತ ಕೇಳ್ತಾರೆ. ರಿಸೆಪ್ಷನ್ ಕೂಡ ಥರ ಸಾರಿ ಸೆಲ್ಫಲ್ಲಿ ಕೊಡಿ ಅಂತ ಕೇಳ್ತಾ ಇದ್ರು.
ಓಕೆ,
ನೋಡಿ ನಾನು ಸೆಲ್ಫ್, ಎಸ್ ಮೇಡಮ್ ಖಂಡಿತವಾಗಿ.
ಸೊ ಆಲ್ಮೋಸ್ಟ್ ಎಲ್ಲ ಕಮೆಂಟ್ಸ್ ಓದ್ತಾ ಇರ್ತೀರಾ ಸರ್?
ಯಾಕಂತಂದರೆ ನಾವು ಅಷ್ಟು ಕೂಡ ಮಾಡಿಲ್ಲ ನಮ್ಮ ಕಸ್ಟಮರ್ಗೋಸ್ಕರ ಹೇಗೆ.
ಸೂಪರ್.
ಹಾಗಾಗಿ ನೋಡಿ ಸೆಲ್ಫ್ ಕೇಳ್ತಾ ಇದ್ರು ರಿಸೆಪ್ಷನ್ಗೆ ಕೊಡಿ ಈ ಲೆಸ್ಸರ್ ಪ್ರೈಸಲ್ಲಿ ಅಂತ.
Yes sir.
ನೋಡಿ 5,000 ರೂಪಾಯಿ ರೇಂಜಲ್ಲಿ ನಾನು ನಿಮಗೆ ಸೆಲ್ಫಲ್ಲಿ ಪ್ಯೂರ್ಗೆ ತಲೆ ಮೇಲೆ ಹೊಡೆದಂಥ ಐಟಮ್ ಇದು. ಅಂದರೆ ಪ್ಯೂರ್ಗೆ ತಲೆ ಮೇಲೆ ಟಕ್ಕರ್ ಕೊಡೋಂಥ ಐಟಮ್ ಇದು.
ವಾ.
5,000 ರೂಪಾಯಿ ಕೊಡ್ತಾ ಇದ್ದು ಮೇಡಮ್. ಹೆಂಗಿದೆ ನೋಡಿ ಮೇಡಮ್
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 5000 ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಸೆಲ್ಫ್ ಡಿಸೈನ್ ಕಲರ್.
ಸೆಲ್ಫ್ ಡಿಸೈನ್ಗಳು ನೋಡಿ, ಎಲ್ಲ ಕಂಪ್ಲೀಟ್ ಸೆಲ್ಫು.
ಸರ್ ಇದು ಚೆನ್ನಾಗಿದೆ ಸರ್, ಬ್ರೌನ್ ಕಾಫಿ ಕಲರ್ ಸೀರೆ.
ಒಂದಕ್ಕಿಂತ ಒಂದು ಸಖತ್ತಿದೆ ಮೇಡಮ್.
ಅಯ್ಯೋ ವಾವ್,
ನೋಡಿ ಒಂದಕ್ಕಿಂತ ಒಂದು ಸೂಪರ್ ಇದು ನೋಡಿ.
ಕ್ರೀಮ್ ಇದೆ, ಗ್ರೀನ್ ಇದೆ.
ನೋಡಿ
ಸೊ ಇಲ್ಲೇ ಬಂದ್ಬಿಟ್ಟು ನಿಮಗೆ ಬ್ಲೌಸು ಆರಿ ವರ್ಕ್ ಎಲ್ಲ ಮಾಡೋದ್ರಿಂದ ಇದಕ್ಕೆ ಕಾಂಬೋ ಆಗಿ ಲೈಕ್ ನಮ್ಮ ಫ್ಯಾಷನ್ ಡಿಸೈನರ್ ಶೋಭಾ ಮ್ಯಾಮ್ ಹತ್ರನೇ ಕೇಳ್ಬಿಡ್ಬೋದು, ಅವರೇ ಹೇಳ್ಬಿಡ್ತಾರೆ ಇದಕ್ಕೆ ಯಾವ ಕಲರ್ ಮ್ಯಾಚ್ ಆಗುತ್ತೆ ಅಂತ.
ಹೌದು ನೋಡಿ ಮೇಡಮ್ ಕಲರ್ಸ್ಗಳು. ಹಾಂ
ಸೊ that ನಿಮ್ಗೆ ಇನ್ನೂ ಈಸಿ ಇರುತ್ತೆ ಪರ್ಚೇಸ್ ಮಾಡ್ಕೊಳ್ಳಿಕ್ಕೆ.
ಹೌದು ನೋಡಿ ಹೆಂಗಿದೆ ನೋಡಿ ಮೇಡಮ್. 5,000 ರುಪೀಸ್ಗೆ ನೋಡಿ ಮೇಡಮ್ ಹೆಂಗಿದೆ, ಸಖತ್ತಾಗಿದೆ ಸಾರಿ.
ಪಿಸ್ತಾ ಗ್ರೀನ್
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ನಾನು ನಿಮಗೆ 5,000 ರುಪೀಸಲ್ಲಿ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿ.
ಸೂಪರ್. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಸಾರಿ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.